ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ಹತ್ರ ಬೇಡ್ಕೋತೀನಿ ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಹೇಳಿಬಿಟ್ಟು. ಸೊ ಸಂಜೆ ಆಗಿತ್ತು, ಸ್ವೀಟ್ ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಇದ್ದವರು ಕೊಬ್ಬರಿ ಮಿಠಾಯಿ ಏನಾದರೂ ಮಾಡು, ಊರಿಂದ ಕಾಯಿ ತಂದಿದ್ವಲ್ಲ ಹೇಗಿದ್ರು ಅಂತ ಹೇಳಿ ಹೇಳ್ತಿದ್ರು. ಸೊ ಹಾಗಾಗಿ ನಾನು ಹೌದು, ನನಗೂ ತುಂಬ ಇಷ್ಟ ಕೊಬ್ಬರಿ ಮಿಠಾಯಿ, ಚಿಕ್ಕವಳಿದ್ದಾಗ ತುಂಬ ತಿಂತಾ ಇದ್ದೆ ನಾನು ಅಂತ ಹೇಳಿ ಹೇಳಿದೆ. ಅದಕ್ಕೆ ಅವರು ಸರಿ ಆಯಿತು ಅದನ್ನೇ ಮಾಡು ಅಂತ ಹೇಳಿದರು. ಸೊ ನನಗೆ ರೇಗಿಸ್ತಾ ಇದ್ರು ವಿಡಿಯೋ ಎಲ್ಲ ಶೇಕ್ ಮಾಡಿ. ಸೊ ಹಾಗಾಗಿ ಕಾಮಿಡಿ ಮಾಡ್ತಾಯಿದ್ರು. ಸೊ ಪಾತ್ರೆ ಸ್ವಲ್ಪ ಇತ್ತು, ಅದನ್ನು ಜೋಡಿಸ್ಕೊಡು ಅಂತ ಹೇಳಿದರು. ಸೊ ಹಾಗಾಗಿ ಜೋಡಿಸ್ತಾ ಇದ್ದೆ. ಅವ್ರಿಗೆ ಹೇಳ್ತಾ ಇದ್ದೆ, ನೋಡು ಸೇಮ್ ಡಿಶ್ ವಾಷರಲ್ಲಿ ವಾಶ್ ಮಾಡಿರೋ ಥರ ಹೆಂಗೆ ಪಳ ಪಳ ಹೊಳಿತಾ ಇದೆ ಅಂತ ಹೇಳಿ. ಸೊ ಆಲ್ರೆಡಿ ನಿನ್ನೆನೇ ಕ ಕೊಬ್ಬರಿನ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸೊ ನಿನ್ನೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀವಿ. ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಮಿಕ್ಸಿಗೆ ಹಾಕೋಕ್ಕೋಸ್ಕರ, ಇಲ್ಲ ಅಂತಂದರೆ ತುರ್ಕೋಬೋದು. ತುರ್ಕೊಂಡ್ರೂ ಒಂಚೂರು ಮಿಕ್ಸಿ ಮಾಡಬೇಕು. ಸೊ ಕೊಬ್ಬರಿ ಮಿಠಾಯಿ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು. ಸೊ ನೀವು ಒಂದು ಕಪ್ ಕೊಬ್ಬರಿ ತೊಗೊಂಡ್ರೆ ಅದಕ್ಕೆ ಒಂದು ಕಪ್ಪೇ ಬೆಲ್ಲ ತೊಗೋಬೇಕು. ಸ್ವೀಟ್ ಚೆನ್ನಾಗಿ ತಿನ್ನೋರು, ನಮಗೆ ಅಷ್ಟು ಸ್ವೀಟ್ ಅಷ್ಟೊಂದು ಕಮ್ಮಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಕಪ್ ಕೊಬ್ಬರಿಗೆ ನಾನು ಹಾಫ್ ಕಪ್ಪಷ್ಟು ಬೆಲ್ಲ ತೊಗೊಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸ್ವೀಟ್ ಏನು ಅದೇನು ಮೆಷರ್ಮೆಂಟ್ ಮಾಡೋಕ್ಕಿಲ್ಲ. ಪಾಕ ಮಾಡಿಕೊಂಡು ಅದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ಮಾಡಿಕೊಂಡು ಮಾಡ್ಕೋಬೋದು. ಸೊ ಬನ್ನಿ ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿಗೆ ಆಲ್ರೆಡಿ ನಾನು ಕೊಬ್ಬರಿ ಹಾಕಿಟ್ಟಿದ್ದೀನಿ, ಹಸಿ ಕೊಬ್ಬರಿ. ಸೊ ಅದನ್ನು ಮಿಕ್ಸಿ ಮಾಡಿಕೊಂಡು ಪೇ ಪೇಸ್ಟ್ ಥರ ಮಾಡ್ಕೋಬಾರ್ದು, ತರಿ ತರಿ ಥರನೇ ಇರಬೇಕು, ನೀರು ಹಾಕಬಾರ್ದು, ಹಾಗೆಯೇ ರುಬ್ಕೋಬೇಕು. ಸೊ ರುಬ್ಕೊಂಡಿರೋದನ್ನೆಲ್ಲ ಒಂದು ಬಾಣಲಿಗೆ ಹಾಕ್ಕೋಬೇಕು. ಸೊ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ, ಯಾಕಂದರೆ ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಗಂಟು ಗಂಟು ಥರ ಆಗಿಬಿಡುತ್ತೆ, ಕೆಲವೊಂದು ಮಿಕ್ಸಿ ಆಗೋದಿಲ್ಲ. ನನಗೂ ಒಂದೆರಡು ಆ ಥರ ಸಿಕ್ತು, ಬಟ್ ನನಗೆ ಓಕೆ. ಬಟ್ ನಿಮಗೆ ಆ ಥರ ಬೇಡ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಸೊ ಮಿಕ್ಸಿ ಮಾಡ್ಕೊಂಡಿದ್ನೆಲ್ಲ ನೀವು ಹುರಿ ಹುರಿಬೇಕು ತುಪ್ಪ ಹಾಕ್ಕೊಂಡು ಸ್ವಲ್ಪ. ಹಾಗಾಗಿ ಒಂದು ಬಾಣಲಿ ತೊಗೊಳ್ಳಿ, ಡೈರೆಕ್ಟಾಗಿ ಅದರಲ್ಲೇ ಹಾಕ್ಕೊಂಬಿಡಿ. ಸೊ that ಮತ್ತೆ ನೀವು ಇನ್ನೊಂದು ಇದರಲ್ಲಿ ಹಾಕ್ಕೊಂಡು ಮತ್ತೆ ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ನಾನು ಬಂದ್ಬಿಟ್ಟು ಸ್ಟೀಲ್ ಬಾಣಲಿಲೇ ಮಾಡ್ತಾ ಇರೋದು. ಸ್ಟೀಲ್ ಬಾಣಲಿಲಿ ಮಾಡಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ತಳ ಎಲ್ಲ ಬೇಗ ಸೀದೋಗುತ್ತೆ ಅಲ್ವಾ ಸ್ಟೀಲ್ ಬಾಣಲಿಲಿ. ನೀವು ಅಲ್ಯೂಮಿನಿಯಮ್ದು ಅಥವಾ ಬೇರೆ ಯಾವುದಾದ್ರೂ ಹಿತ್ತಾಳೆದು ದಪ್ಪ ಗಟ್ಟಿ ಇರೋದಿದ್ರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಸ್ಟೀಲೇ ಇತ್ತೀಚೆಗೆ ಪ್ರಿಫರ್ ಮಾಡ್ತಾ ಇರೋದು, ಯಾಕಂದರೆ ಡಿಶ್ ವಾಷರಿಗೆ ಹಾಕೋಕ್ಕೆ ನನಗೆ ಸ್ಟೀಲೇ ಯೂಸ್ ಆಗೋದು. ಬೇರೆದನ್ನೆಲ್ಲ ಹಾಕಿದ್ರೆ ಅದು ಹೀಟಿಗೆ ರಿಯಾಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಸೊ ಮಿಕ್ಸಿ ಮಾಡ್ಕೊಂಡಿದ್ದನ್ನೆಲ್ಲ ನಾನು ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಹೇಳಿ ಹೇಳಿದ್ನಲ್ಲ ನಾನು, ಸೊ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ ಅಂತೇಳಿ. ಸೊ ಮಿಕ್ಸಿ ಜಾರ್ ಕೂಡ ಹಾಳಾಗ್ಬಿಡುತ್ತೆ ನೀವು ಜಾಸ್ತಿ ಒಟ್ಟಿಗೆ ಒಂದು ಸಲ ಹಾಕಿ ಮಾಡಿದ್ರೆ. ಸೊ ಸ್ವಲ್ಪ ಹಾಕ್ಕೊಂಡು ಮಾಡೋದು ಬೆಟರು. ಸೊ ಇದಕ್ಕೆ ನೀವು ಸ್ವಲ್ಪ ತುಪ್ಪ ಹಾಕ್ಕೋಬೇಕು ಆ್ಯಕ್ಚುಲಿ, ಯಾಕಂದರೆ ಸ್ವಲ್ಪ ಘಮ ಘಮ ಅಂತೇಳಿ ಫ್ಲೇವರ್ ಬರಬೇಕಲ್ವ, ಹಾಗಾಗಿ. ಸೊ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ನೀವು ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಲೋ ಫ್ಲೇಮಲ್ಲಿ. ನಾನು ತುಪ್ಪನ ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಯಾಕಂದರೆ ಜಾಸ್ತಿ ಯೂಸ್ ಮಾಡಲ್ಲ, ಚಳಿಗಾಲ ಬೇರೆ ಥ್ರೋಟ್ ಕುತ್ಕೊಂಡ್ಬಿಡುತ್ತೆ ಅಂತ. ಸೊ ಗಟ್ಟಿಯಾಗಿದೆ, ಅದನ್ನು ಫೋರ್ಕಿಂದ ತಕ್ಕೊಂಡು ಒಂದು ಸ್ಪೂನ್ ಹಾಕ್ಕೊಂಡೆ ಅಷ್ಟೇ ನಾನು. ಸ್ಪೂನಿಂದ ತೆಗೆದ್ರೆ ಬರಲ್ಲ, ಫೋರ್ಕಿಂದ ಆದರೆ ನೀಟಾಗಿ ಬಂದುಬಿಡುತ್ತೆ ಈಸಿಯಾಗಿ. ಸೊ ತುಪ್ಪ ಬೇರೆ ಗಟ್ಟಿಯಾಗಿತ್ತಲ್ವ, ಸೊ ನಾನು ಸ್ವಲ್ಪ ಜಾಸ್ತಿ ಅದನ್ನು ಬೇಯಿಸಬೇಕಾಯಿತು ಕೊಬ್ಬರಿನ. ನಿಮಗೆ ಎಷ್ಟು ತುಪ್ಪ ಬೇಡ ಅಂತಂದರೆ ತುಪ್ಪ ಸ್ಕಿಪ್ ಮಾಡ್ಬೋದು, ಬಟ್ ತುಪ್ಪ ಹಾಕಿದ್ರೆ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಘಮ ಘಮ ಅಂತ ಅನ್ ಸ್ಮೆಲ್ ಬರುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಲೋ ಲೋಯಿಂದ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಅದು ಫ್ರೈ ಆಯಿತು. ಸೊ ಪಕ್ಕದಲ್ಲಿ ನಾನು ಪಾಕಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ, ಬೇಗ ಕರ್ಗೋಗ್ಬಿಡುತ್ತೆ ಬೆಲ್ಲ. ಏನು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರು ಬೇಗ ಕರ್ಗೋಗುತ್ತೆ. ಸೊ ಪಾಕ ರೆಡಿಯಾಗಿದೆಯಾ ಇಲ್ಲ ಅಂತ ಹೇಳಿಬಿಟ್ಟು ನಾನು ಚೆಕ್ ಮಾಡ್ತಿದ್ದೆ. ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಪಾಕ ಒಂಚೂರು ಹಾಕ್ಕೊಂಡು ಕೈಯಿಂದ ಇದು ಮಾಡಿದ್ರೆ ಗೊತ್ತಾಗುತ್ತೆ. ಎಲ್ಲರೂ ಮನೇಲಿ ಮಾಡ್ತೀರಾ ಅಂತ ಅನಿಸುತ್ತೆ. ಸೊ ಇದು ಸ್ವಲ್ಪ ಸೌಂಡ್ ಬರಬೇಕು ಟಣ್ ಅಂತ ಹೇಳ್ಬಿಟ್ಟು. ಸೌಂಡ್ ಬಂದುಬಿಟ್ರೆ ಚೆನ್ನಾಗಿ ಪಾಕಕ್ಕೆ ಬ್ಲೆಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಪಾಕ ರೆಡಿಯಾಗಿದೆ. ನಾನಿವಾಗ ಇದನ್ನು ಈ ಬಾಣಲಿನ ಈ ಕಡೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಇದನ್ನು ಇದಕ್ಕೆ ಸುರಿತಾ ಇದ್ದೀನಿ. ಸೊ ಸುರಿದ್ಬಿಟ್ಟು ಬೇಗ ಬೇಗ ಮಿಕ್ಸ್ ಮಾಡಬೇಕು, ಇಲ್ಲ ಅಂತಂದರೆ ಸುಮ್ಮನೆ ಕ್ಲಾಟ್ ಆಗಿಬಿಟ್ರೆ ಕಷ್ಟ. ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು. ಸೊ ತುಪ್ಪನ ಒಂದು ಸ್ವಲ್ಪ ಸೈಡಿಗೆ ಎತ್ತಿಟ್ಟಿದ್ದೆ ನಾನು ಆಲ್ರೆಡಿ ಇದಕ್ಕೆ ಹಾಕೋಕ್ಕೆ ಅಂತ ಹೇಳಿ ಮತ್ತೆ. ಸೊ ಆ ತುಪ್ಪನೂ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲಿವರೆಗೂ ಅಂತಂದರೆ ಇದೆಲ್ಲ ಬ್ಲೆಂಡ್ ಆಗಿಬಿಟ್ಟು ನಿಮಗೆ ತಳ ಬಿಡಬೇಕು, ಆ ಮಿಕ್ಸ್ ಮಿಕ್ಸ್ ಇರೋದು ತಳ ಬಿಡಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು ತಟ್ಟೆ ತೊಗೊಂಡಿರ್ಬೇಕು ನೀವು ಆಲ್ರೆಡಿ. ತಟ್ಟೆ ಸೈಡಿಗೆ ಇಟ್ಕೊಂಬಿಡಿ, ಯಾಕಂದರೆ ಇದು ನೀವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಬೇಕಲ್ಲ, ಸೊ ಯಾವಾಗ ಮುಗಿಯುತ್ತೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ತಟ್ಟೆ ಸೈಡಿಗೆ ಎತ್ತಿಟ್ಕೊಂಡಿರಿ. ಇದು ನೀವು ಜಾಸ್ತಿ ತಿರುಗಿಸ್ಲಿಲ್ಲ ಅಂತಂದರೆ ಇದು ತಳ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾನು ಮೊದಲೇ ಸ್ಟೀಲ್ ಪಾತ್ರೆ ಅಲ್ವಾ ಯೂಸ್ ಮಾಡ್ತಾ ಇರೋದು, ಸೊ ಹಾಗಾಗಿ ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಲೋ ಲೋ ಫ್ಲೇಮು ಇಟ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಮೀಡಿಯಮ್ ಫ್ಲೇಮು ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ. ಸೊ ಹೀಗೆ ಮಾಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಮನೇಲಿ ಮಾಡ್ಕೊಳ್ಳೋದು ಒಳ್ಳೇದಲ್ವಾ. ಹಾಗಾಗಿ ನನಗಂತೂ ಸ್ವೀಟ್ಸ್ ಇವಾಗ ಅಷ್ಟು ಇಷ್ಟ ಇಲ್ಲ, ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ, ಹಾಗಾಗಿ ಮಾಡ್ತಾ ಇರೋದು ನಾನು. ಕಾಯಿ ಊರಿಂದ ತಂದಿದ್ವಲ್ಲ ಹಾಗಂತೇಳಿ ಸ್ವಲ್ಪ ಬೆಲ್ಲನೂ ತರಿಸಿಟ್ಕೊಂಡಿದ್ದೆ, ಅವ್ರಿಗೋಸ್ಕರನಂತಲೇ ಮಾಡ್ತಾ ಇರೋದು. ಬಟ್ ಪಾಪ ಅವರು ಟೇಸ್ಟ್ ಮಾಡೋಕ್ಕೆ ಮನೇಲಿರಲ್ಲ, ಆಫೀಸಿಗೆ ಹೋಗ್ಬಿಟ್ಟಿರ್ತಾರೆ ಡೈಲಿ. ಸೊ ನಾನು ಸೊ ಸ್ವಲ್ಪ ಸೊ ಸ್ವಲ್ಪ ತಿಂತಾ ಇರ್ತೀನಿ. ಸೊ ಇದು ಆಲ್ಮೋಸ್ಟ್ ರೆಡಿ ಆಗಿದೆ ಇವಾಗ.
ರೆಡಿ ಆಗಿದೆ ಅಂತ ಹೇಗೆ ಗೊತ್ತಾಗ್ತಿದೆ ಅಂಥೇಳಿ ಅಲ್ಲಿ ನೋಡಿ, ನಾನು ತಿರುಗಿಸಿದಾಗ ಅದು ತಳ ಎಷ್ಟು ನೀಟಾಗಿ ಬಿಡ್ತಾ ಇದೆ ಅಂತ ಹೇಳಿ. ನಾನು ಮಾಡ್ತಿರೋದಕ್ಕೆ ಆ್ಯಕ್ಚುಲಿ ಸ್ವಲ್ಪ ಪಾಕ ಕಮ್ಮಿ ಆಯಿತು, ಯಾಕಂದರೆ ನಾನು ಸ್ವಲ್ಪ ಸ್ವೀಟ್ ಕಮ್ಮಿನೇ ಇರಲಿ ಅಂತೇಳಿ ಮಾಡಿದ್ನಲ್ಲ, ಹಾಗಾಗಿ. ನೀವು ಸ್ವಲ್ಪ ಸ್ವೀಟ್ ಚೆನ್ನಾಗಿ ತಿನ್ನೋರಾಗಿದ್ದರೆ ನೀವು ಪಾಕ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಪಾಕ ಚೆನ್ನಾಗಿ ಹಾಕ್ಕೊಂಡಷ್ಟು ಚೆನ್ನಾಗಿ ಅದು ಮಿಠಾಯಿ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಇದು ಆಲ್ಮೋಸ್ಟ್ ಇವಾಗ ಆಯಿತು. ನಾನು ಸ್ವಲ್ಪ ಹುರ್ಗಡ್ಲೆ ಬರುತ್ತಲ್ಲ ಅದನ್ನು ಪುಡಿ ಮಾಡ್ಕೊಂಡಿದ್ದೆ. ಇದರಿಂದ ತುಂಬ ಚೆನ್ನಾಗಿ ಕೂರುತ್ತೆ ಕೊಬ್ಬರಿ ಮಿಠಾಯಿ ಅನ್ನೋದು. ಸೊ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ಮೀಡಿಯಮಾಗಿ ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹುರ್ಗಡ್ಲೆ ಹೆಲ್ದಿನೇ ಅಲ್ವಾ, ಪ್ರೋಟೀನು ಇರುತ್ತೆ ಅದರಲ್ಲಿ ಸ್ವಲ್ಪ, ಹಾಗಾಗಿ. ಸೊ ಇದೆಲ್ಲ ಮಿಕ್ಸ್ ಆಯಿತು. ತಟ್ಟೆಗೆ ಹಾಗೆ ತುಪ್ಪ ಸವರ್ಬಿಟ್ಟು ಇಡೋಣ ಅಂತೇಳಿ ಇಡ್ತಾಯಿದ್ದೆ. ಫ್ರಿಜ್ಜಿಂದ ತೆಗ್ದಿರೋ ತುಪ್ಪ ಅಲ್ವಾ, ಸ್ವಲ್ಪ ಗಟ್ಟಿನೇ ಇರುತ್ತೆ. ವಿಡಿಯೋ ಬೋರ್ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಇದು ಪ್ರೋಸೆಸ್ಸೇ ಹಾಗೆ ಅಲ್ವಾ, ಸ್ವಲ್ಪ ಜಾಸ್ತಿ ಹೊತ್ತು ತಗೊಳುತ್ತೆ, ಎಲ್ಲ ನೀಟಾಗಿ ಹೇಳಬೇಕು ಅಂಥೇಳಿ. ಏಲಕ್ಕಿನ ಕೊಟ್ಟು ಇಟ್ಕೊಂಡಿದ್ದೆ ನಾನು, ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಏಲಕ್ಕಿ ಪೌಡ್ರ್ ಹಾಕಿದ್ರೆ ಒಂದು ಘಮ ಘಮ ಅನ್ನೋ ಫ್ಲೇವರ್ ಇರುತ್ತೆ ನಿಮಗೆ, ಚೆನ್ನಾಗಿರುತ್ತೆ. ಸೊ ಇದು ಆಲ್ಮೋಸ್ಟ್ ಇದಾಯಿತು, ಎಲ್ಲ ನೀಟಾಗಿ ತಳ ಬಿಡ್ತಾ ಇದೆ ನೋಡಿ, ನೀವೇ ಅಲ್ಲಿ ನೋಡ್ತಿರ್ಬೋದು, ಏನೂ ಅಂಟ್ಕೋತಾ ಇಲ್ಲ. ಸೊ ಹಾಗಾಗಿ ನಾನು ರೆಡಿ ಆಗಿದೆ ಅಂತ ಹೇಳಿಬಿಟ್ಟು ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಇವಾಗ ಒಂದು ಉಂಡೆ ಕಟ್ಟಿ ನೋಡ್ಕೋಬೇಕು, ಕಟ್ಟೋಕ್ಕಾಗುತ್ತಾ ಅಂತೇಳಿ, ಅಟ್ಲೀಸ್ಟ್ ಅಂದರೆ ಗಟ್ಟಿ ಆಗಿದೆಯಾ ಅಂತೇಳಿ. ಸೊ ನಂಗೆ ಉಂಡೆ ಕಟ್ಟಕ್ಕೆ ಬರ್ತಾಯಿತ್ತು, ಹಾಗಾಗಿ ನಾನು ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಸೊ ಉಂಡೆ ಕಟ್ಟೋಕ್ಕೆ ಟ್ರಯಲ್ ನೋಡಿದ್ನು, ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಸೊ ಇದನ್ನು ತಟ್ಟೆಗೆ ಹಾಕ್ಕೊಂಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು ಕಂಪ್ಲೀಟಾಗಿ. ಇಲ್ಲಾಂದರೆ ನೀವು ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಬೇಗ ತಣ್ಣಗಾಗುತ್ತೆ. ಸೊ ಇದನ್ನು ನೀಟಾಗಿ ತಟ್ಟೆಗೆ ಸ್ಪ್ರೆಡ್ ಮಾಡಬೇಕು. ಎಷ್ಟು ತಟ್ಟೆ ನೀಟಾಗಿ ಅಂತಂದರೆ ಈಕ್ವಲಾಗಿ ಬರಬೇಕು. ಸೊ ನಾನು ಬಂದುಬಿಟ್ಟು ಸ್ಪೂನಲ್ಲಿ ಸ್ಪ್ರೆಡ್ ಮಾಡಿದೆ, ಅಷ್ಟು ನೀಟಾಗಿ ಆಗಲಿಲ್ಲ, ಪಾಕ ಸ್ವಲ್ಪ ಕಮ್ಮಿ ಆಗಿತ್ತಲ್ಲ ನಾನು ಮಾಡಿದ್ದಕ್ಕೆ, ಹಾಗಾಗಿ. ಸೊ ಆವಾಗ ಸಣ್ಣ ಸ್ಪೂನಲ್ಲಿ ಒಂದು ಸಲ ನೋಡೋಣ ಅಂತೇಳಿ ಟ್ರೈ ಮಾಡಿದೆ. ಸಣ್ಣ ಸ್ಪೂನಲ್ಲೂ ಓಕೆ ಓಕೆ ಆ ಥರ ಕೂರ್ತಾಯಿತ್ತು. ಸ್ವಲ್ಪ ತಣ್ಣಗಾದಮೇಲೆ ಕೂರ್ತಾಯಿತ್ತು. ಬಟ್ ಅಂದ್ರೂ ನಾನು ಇರಲಿ ಅಂತ ಹೇಳಿಬಿಟ್ಟು ಒಂದು ಸಲ ಕೈಯಿಂದ ತಟ್ಟಿ ನೋಡೋಣ, ಬಿಸಿ ಇದೆಯಾ ಇದು ಅಂಥೇಳಿ ನೋಡಿದೆ, ಬಿಸಿ ಇರಲಿಲ್ಲ. ಸೊ ಹಾಗಾಗಿ ನಾನು ಕೈಯಿಂದನೇ ತಟ್ಟಕ್ಕೆ ಅಂಥೇಳಿ ಟ್ರೈ ಮಾಡಿದೆ. ಕೈಯಿಂದ ತಟ್ಟುವಾಗ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕೂರ್ತು. ಸ್ಪೂನಿಂದಕ್ಕಿಂತ ಕೈಯಿಂದ ಒಂದು ಸ್ವಲ್ಪ ತುಪ್ಪ ಸವರ್ಕೊಬೇಕು, ಯಾಕಂದರೆ ಇಲ್ಲ ಕೈ ಸುಡುತ್ತೆ. ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ನಾವು ರೊಟ್ಟಿ ತಟ್ತೀವಲ್ಲ ಆ ಥರ ಸ್ವಲ್ಪ ನೀಟಾಗಿ ತಟ್ಟಬೇಕಷ್ಟೆ. ಸೊ ತಟ್ಟಾದಮೇಲೆ ಇದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕುಯ್ಕೋಬೇಕು. ಸ್ವೀಟ್ ಮಾತ್ರ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸೊ ನಾನು ಚಾಕು ತೊಗೊಂಡು ಕ್ಯೂಬ್ಸ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ, ಅಂದರೆ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಸೊ ಇದೆಲ್ಲ ಆದಮೇಲೆ ಮೆಸ್ ನೋಡಿ ಎಷ್ಟಾಗಿದೆ. ಇದನ್ನು ಕ್ಲೀನ್ ಮಾಡೋಕ್ಕೇ ತುಂಬ ಕಷ್ಟ, ಬಟ್ ಏನೂ ಮಾಡೋಕ್ಕಾಗಲ್ಲ, ತಿನ್ಬೇಕಂದ್ರೇ ಇದು ಮಾಡಬೇಕು. ಸೊ ತಣ್ಣಗಾಗಿತ್ತು ಸ್ವಲ್ಪ, ಇನ್ನೊಂಚೂರು ಬಿಸಿ ಇತ್ತು. ನಾನು ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಹೇಳಿದರು. ಸೊ ಅದಕ್ಕೆ ಟೇಸ್ಟ್ ಮಾಡ್ತಾಯಿದ್ದೆ.
ಟೇಸ್ಟ್ ಮಾತ್ರ ನಿಜವಾಗ್ಲೂ ಹೇಳ್ತಿದ್ದೀನಿ, ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಶೇಪ್ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕಿತ್ತು, ಬಟ್ ಟೇಸ್ಟ್ ವೈಸ್ ಮಾತ್ರ ತುಂಬ ಟೇಸ್ಟಿ ಇತ್ತು. ಸೊ ಎಲ್ಲರೂ ಖಂಡಿತವಾಗ್ಲೂ ಮನೇಲೇ ಟ್ರೈ ಮಾಡ್ಬೋದು ಇದನ್ನು. ಸೊ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಏನಂದರೆ ಬೇಯಿಸುವಾಗ, I mean ಹುರಿಯುವಾಗ ಮತ್ತು ಪಾಕ ಹಾಕ್ಬಿಟ್ಟು ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು, ತಳ ಸೀದೋಗ್ಬಾರ್ದು ಅಂತ ಹೇಳಿ ಅಷ್ಟೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವೀಡಿಯೋಸ್ ಮಾಡೋಕ್ಕೆ ಸ್ವಲ್ಪ ಇನ್ಸ್ಪಿರೇಷನ್ ಬರುತ್ತೆ. ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇರೋದಷ್ಟೇ. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎನ್ಕರೇಜ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಕೇಳ್ಕೊತಾ ಇರೋದು ಅಷ್ಟೇ ನಿಮ್ಮಲ್ಲಿ. ಎಲ್ಲರಿಗೂ ಹೇಗೆ ಸಪೋರ್ಟ್ ಮಾಡ್ತೀರಾ ನನ್ನ ವೀಡಿಯೋಸ್ನ ಹಾಗೆ ಸಪೋರ್ಟ್ ಮಾಡಿ. ಸೊ ನಾನು ಇನ್ನು ಮುಂದೆ ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Family related, life style related ವೀಡಿಯೋಸ್ನ ಮಾಡ್ತೀನಿ. Thank you so much. Have.